ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವು ಸೋಲು ಗೆಲುವು ನಮ್ಮ ಬದುಕಲ್ಲಿ ಜೊತೆಯಾಗಿದೆ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಈ ಲೋಕವೇ ಒಂದು ಚದುರಂಗವೋ, ಅದರಲ್ಲಿ ನಾವೆಲ್ಲ ನೆಪ ಮಾತ್ರವೋ. ಮೇಲೆತ್ತವ ಮತ್ತೆ ಕೆಳಗಾಗುವ, ಈ ಆಟಕ್ಕೆ ಕೊನೆ ಮೊದಲಿಲ್ಲವೋ. ಎದುರಲ್ಲಿ ಪ್ರೀತಿ ಅನುರಾಗ, ಮಸೆವರು ಕತ್ತಿ ಹೊರಟಾಗ, ಕಾಲಚಕ್ರ ತಿರುಗಿ ನಮ್ಮನ್ನೆತ್ತಿ ಹಿಡಿದು ಕಲೆ ಹಾಕಿ ಒಂದು ಮಾಡಿದೆ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು.
ಈ ಸ್ನೇಹವೇ ನಮ್ಮ ಬಲವೆಂದಿಗೂ, ಬೆಸೆದಿರಲಿ ಈ ಬಂಧ ಎಂದೆಂದಿಗೂ. ಮುಡುಪಾಗಲಿ ಪ್ರಾಣ ಸಹ ಬಾಳ್ವೆಗೆ, ದನಿಯಾಗಲಿ ನಮ್ಮ ಹೊಸ ಹಾಡಿಗೆ. ಕಳೆವುದು ರಾತ್ರಿ ಬಲು ಬೇಗ, ಬರುವನು ಸೂರ್ಯ ಬೆಳಕಾಗ. ಬೇಡ ಭೀತಿ ನಮಗೆ, ಇರಲಿ ಪ್ರೀತಿ ಜೊತೆಗೆ, ನಮ್ಮ ಗುರಿಯನ್ನು ಎಂದು ಕಾಣುವ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. Thank you, thank you very much. Thank you.
ದಯವಿಟ್ಟು ನಾಲ್ಕು ಚೇರ್ ತಗೊಂಬನ್ನಿ. ಬನ್ನಿ ನಾರಾಯಣ್, ಪ್ಲೀಸ್. ನಾಲ್ಕು ಚೇರು. ಅನಿತಾ ಮೇಡಮ್ ಬನ್ನಿ, ಸೌಭಾಗ್ಯ ಮೇಡಮ್ ಅವರು ಬನ್ನಿ, ಗುರು ಸರ್ ಬನ್ನಿ, ಶ್ಯಾಮ್ ಸರ್ ಬನ್ನಿ. ಸರ್ ಕೂತ್ಕೊಳ್ಳಿ ಸರ್. ನಾಲ್ಕು ಚೇರ್ ಸರ್, ಕುಂತ್ಕೊಳ್ಳಿ ಸರ್. ಶ್ಯಾಮ್ ಸರ್ ಬರಬೇಕು. ಇಲ್ಲ ಇಲ್ಲ ಬನ್ನಿ ಸರ್. ನಮ್ಮ ಡಾಕ್ಟರ್ ಸಾಕೇಶ್ ಶ್ಯಾಮ್ ಅವರು ಸಾಮಾನ್ಯ ವ್ಯಕ್ತಿ ಅಲ್ಲ. ಬಿ ಎಮ್ ಎಸ್ ಎಂಜಿನಿಯರಿಂಗ್ ಕಾಲೇಜಿನ ಪ್ರಾಂಶುಪಾಲರು, ಬಸವನಗುಡಿ. ತುಂಬ ಸರಳ ವ್ಯಕ್ತಿ. ಅದೇ ರೀತಿ ಸಂಗೀತ ಪ್ರಿಯರು, ಕಲಾಪೋಷಕರು ಮತ್ತು ಅನು ಮ್ಯೂಸಿಕ್ ಅಕಾಡೆಮಿಯ ಮಾಲೀಕರು ಕೂಡ. ಅವರಿಗೆ ಒಂದು ಸನ್ಮಾನ. ಮತ್ತು ನಮ್ಮ ಸುರೇಶ್ ಸರ್, ಬಸವೇಶ್ವರ ನಗರ ಠಾಣಾ ಅಧಿಕಾರಿಗಳು. ಮತ್ತು ಗುರು ಸರ್ ಬರಬೇಕು. ಯಾಕೆ? ಬನ್ನಿ ಬನ್ನಿ, ನಿಮಗೆ ಬೇಕಾಗಿಲ್ಲ, ನಮಗೆ ಬೇಕು, ಬನ್ನಿ. ನೀವು ಇದ್ರೇ ಇದು ಶೋಭೆ. ಬನ್ನಿ ಸರ್, ಕೂತ್ಕೊಳ್ಳಿ ಸರ್, ದಯಮಾಡಿ ಕೂತ್ಕೋಬೇಕು. ಬನ್ನಿ ಸೌಭಾಗ್ಯ ಮೇಡಮ್. ಇನ್ನು ನಾರಾಯಣ್ ಬನ್ನಿ, ಒಂದು ನಿಮಿಷ ಒಂದು ನಿಮಿಷ ನಾರಾಯಣ್ ಕೂತ್ಕೊಳ್ಳಿ. ಹಿರಿಯ ಗಾಯಕರು. ಹಾಂ, ಮೊಟ್ಟ ಮೊದಲಿಗೆ ನಮ್ಮ
ಸುರೇಶ್ ಅವರೇ
ಸೌಂಡ್ ಆಫ್ ಮ್ಯೂಸಿಕ್ನ ಮಾಲೀಕರಾದ ಗುರು ಸರ್ ಅವರಿಗೆ ಸನ್ಮಾನ ಮಾಡಿ.
ಹಾಕಿ ಸುರೇಶ್ ಅವರೇ.
ಗುರು ಸರ್, ಗುರು ಸರ್ ಶಾಲ್ ಹಾಕಿ ಬನ್ನಿ.
ಆ ಕಡೆ ತಿರ್ಕೊಳ್ಳಿ, ಆ ಕಡೆ ತಿರ್ಕೊಳ್ಳಿ ಮೇಡಮ್, ಮೇಡಮ್ ಆ ಕಡೆ ತಿರ್ಕೊಳ್ಳಿ, ಸುಮ್ಮನೆ ಇಟ್ಕೊಳ್ಳಿ. ಅದೇ ರೀತಿ ನಮ್ಮ ಡಾಕ್ಟರ್ ಸಾಕೇಶ್ ಶ್ಯಾಮ್ ಅವ್ರಿಗೆ ಸನ್ಮಾನ. ಜೋರಾದ ಚಪ್ಪಾಳೆ ಬರಲಿ.
ವಂದೇ ಮಾತರಂ,
ಬನ್ನಿ, ನೀವು ಸನ್ಮಾನ ಮಾಡಿ. ಹಲೋ, ನೀವು ಮಾಡಿ ಬನ್ನಿ.
ವಂದೇ ಮಾತರಂ,
ಇವ್ರೊಂದು ಹಾಕಿ. ನಮ್ಮ ಸುರೇಶ್ ಸರ್ಗೆ ಸನ್ಮಾನ.
ವಂದೇ ಮಾತರಂ,
ನೀವು ಅಲ್ಲಿ ಹೋಗಿಮ್ಮ, ನೀವೊಬ್ರಿಗೆ ಹಾಕಿ ಹೋಗಿ, ಅಲ್ಲಿ ಹೋಗಿ ಬನ್ನಿ, ಅಲ್ಲಿ ಬನ್ನಿ,
ವಂದೇ ಮಾತರಂ. ಸುಜಲಾ
ಈ ಕಡೆ ಬನ್ನಿ. ನಮ್ಮ ನಾರಾಯಣ್ ಸರ್ಗೆ ಸನ್ಮಾನ.
ಸುಫಲಾ ಮಲಯಜ ಶೀತಲಾ ಸಸ್ಯ ಶ್ಯಾಮಲಾ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ಹಿರಿಯ ಕಲಾವಿದರು, ಜೋರಾದ ಚಪ್ಪಾಳೆ ಬರಲಿ. ವೇದಿಕೆ ಅವ್ರೆ ಹಾಕಿ ಅಮ್ಮ, ಬನ್ನಿ, ಹಾಕಿ ಹಾಕಿ ಹಾಕಿ. ಚಪ್ಪಾಳೆ ಬರಬೇಕು ನಿರಂತರವಾಗಿ. ವಂದೇ ಮಾತರಂ ಗೀತೆಗೆ ಎಲ್ಲ ಎದ್ದು ನಿಂತ್ಕೋಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ದಯಮಾಡಿ, ನಮ್ಮ ರಾಷ್ಟ್ರಗೀತೆ ಅದು.
ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಪುಲ್ಲಕುಸುಮಿತ ದ್ರುಮದಲ ಶೋಭಿನಿ ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಪುಲ್ಲಕುಸುಮಿತ ದ್ರುಮದಲ ಶೋಭಿನಿ ಸುಹಾಸಿನಿ ಸುಮಧುರಭಾಷಿಣಿ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ. ಸುಫಲಾ ಮಲಯಜ ಶೀತಲಾ ಸುಫಲಾ ಮಲಯಜ ಶೀತಲಾ ಸಸ್ಯಶ್ಯಾಮಲಾಂ ಮಾತರಂ ವಂದೇ
ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್.
ಜೈ ಹಿಂದ್, ಜೈ ಹಿಂದ್.
Thank you. ಯಾರ್ದು ನಮ್ಮ ಕಾರ್ಯಕ್ರಮಕ್ಕೆ ಬಂದು ನಮ್ಮನ್ನು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಟ್ಟಿದ್ದಕ್ಕೆ ಸುರೇಶ್ ಸರ್ಗೆ, ಸಾಕೇಶ್ ಶ್ಯಾಮ್ ಸರ್ಗೆ, ನಮ್ಮ ಗುರೂಜಿಗೆ, ಗುರು ಸರ್ಗೆ, ನಾರಾಯಣ್ ನಮ್ಮ ಶಿಷ್ಯ ಹಾಗೂ ವಾದ್ಯಗೋಷ್ಠಿಯ ಮಾಲೀಕ ಈಗ, ಅವ್ರಿಗೂ ಕೂಡ ಧನ್ಯವಾದಗಳು sir. Sir thank you sir. ಬನ್ನಿ ಸರ್. ಮತ್ತು ಇನ್ನೊಂದು ಪ್ರಕಟಣೆ, ಇದೇ ಫೆಬ್ರವರಿ ಎಂಟನೇ ತಾರೀಕು ಮತ್ತೊಂದು ಕಾರ್ಯಕ್ರಮ ಇದೆ, ಸಂಗೀತ ರಸಮಂಜರಿ ಕಾರ್ಯಕ್ರಮ. ನಮ್ಮ ರಾಜೇಶ್ವರಿ ಮೇಡಮ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಕಾರ್ಯಕ್ರಮ ಇದೆ, ಇದೇ ಕನ್ನಡ ಕಸ್ತೂರಿನಲ್ಲಿ. ದಯಮಾಡಿ ಎಲ್ಲರೂ ಬರಬೇಕು, ಸಂಗೀತನ ಆನಂದಿಸಬೇಕು, ಸಂತೋಷ ಪಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಯಾರು ಹಾಡಿಲ್ಲ? ನಮ್ಮ ಸರ್ ಬನ್ನಿ, ಸಾಕೇಶ್ ಶ್ಯಾಮ್ ಸರ್, ದೇವಿಕಾ ಮೇಡಮ್ ಅವ್ರು ಬರಬೇಕು. ಇನ್ನು ನಿತ್ಯಾಶಂಕರ್ ಅವರು ಮತ್ತು ವೆಂಕಟೇಶ್ ನನ್ನ ಎದುರಿಗಿದ್ದಾರೆ ಅವರು, ಮತ್ತು ಧನಂಜಯವರು ಕೂಡ ಮಾತಾಡಬೇಕು. ಇತ್ತೀಚೆಗೆ ನಮ್ಮ ಸರಸ್ವತಿ ಬಂದಿದ್ದಾರೆ, sweet seventy four not out, ಅವರು ಕೂಡ ಹಾಡಬೇಕು. ದಯಾನಂದ್ ಸರ್ಗೂ ತುಂಬ ಹೃದಯದ ಧನ್ಯವಾದಗಳು, ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಸಹಕಾರ ನೀಡ್ತಾ ಇದ್ದೀರಾ. ಬನ್ನಿ ದೇವಿಕಾ ಮೇಡಮ್, ನೀ ಬಂದು ನಿಂತಾಗ ಗೀತೆಯನ್ನು ಹಾಡ್ತಾ ಇದ್ದಾರೆ.
ಆಯ್ತು ಆಯ್ತು.
ದಯಾನಂದ್ ಸರ್ ಇನ್ನೂ ಹಾಡಬೇಕಾಗಿತ್ತು, ರಘು ದೀಕ್ಷಿತ್ ಹಾಡನ್ನ ಒಂದು ಗೀತೆ ಕೇಳಬೇಕು ಅಂತ ಮನಸ್ಸು ಆತೋರಿತಾ ಇದೆ. Thank you, thank you very much sir. ಬನ್ನಿ ಸರ್, ಏನು ಮಾತಾಡಬೇಕಂದ್ರೆ ಮಾತಾಡಿ.
ನಮ್ದು ಅನು ಮ್ಯೂಸಿಕ್ ಅಕಾಡೆಮಿ ಇದೆ ನೋಡಿ. ಅದಲ್ಲ.
ಯಾವ್ದು ಬೇಕು ನಿಮಗೆ?
ಅಲ್ಲಲ್ಲ,
ಕೆಳಗಡೆ ಹಚ್ಚಿ.
ಹ್ಞೂ ಸರಿ, ಅದೇ ಫಿಮೇಲ್ ಇದೆ, ಅದಕ್ಕೆ ಅದಕ್ಕೆ ಅದಕ್ಕೆ
ಇಲ್ಲ, ಅನು ಮ್ಯೂಸಿಕ್ ಹಾಕೊಳ್ಳಿ. ವಿತ್ ಫೀಮೇಲ್ ವಾಯ್ಸ್ ಇದೆಯಾ ಏನೋ? ವಿತ್ ಫೀಮೇಲ್ ಬೇಡ ಸರ್, ಅದು ವಿತ್ ಫೀಮೇಲ್ ಇರ್ಬೇಕು ಸರ್.
ಇಲ್ಲ, ಸರ್ಚ್ ಮಾಡ್ತಾ ಇದ್ದಾರೆ ಇರಿ.
ಬೇಡ ಬಿಡಿ, ಬೇರೆ ಹಾಕಿ.
ಗಿರೀಶ್ ಅಣ್ಣವ್ರಿಗೆ ಸ್ವಾಗತ. ಆ ರಾಜ್ಕುಮಾರ್ದು ಇದೆಯಲ್ಲ, ರಾಜ್ಕುಮಾರ್ ಆರತಿ ಅದು ಹಾಕಿ. ಕೆಳಗಡೆ ಬನ್ನಿ, ಕೆಳಗಡೆ ಬನ್ನಿ, ಬನ್ನಿ.
ಹ್ಞೂ ಆಯ್ತು ಆಯ್ತು
ರಾಜ್ಕುಮಾರ್ ಭಾರತಿ ಇದ್ದಾರೆ ನೋಡಿ. ಅಲ್ಲ, ಇನ್ನು ಕೆಳಗಡೆ ಬನ್ನಿ. ಕರೋಕೆ ಅಂತ ಇದೆ ನೋಡಿ ರಾಜ್ಕುಮಾರ್ದು. ಅಲ್ಲ, ಅದಲ್ಲ, ಅದಲ್ಲ.
ಸರಿ, ಅದು ಯಾವ್ದು ಮೊದಲು ಹಾಕ್ತಿದ್ರೆ ಅದನ್ನೇ ಹಾಕಿ.
ಹಾಂ,
ಅದೇ ಅದೇ.
ಅದು ಹಾಕಿ ನೋಡೋಣ. ಅದು ಹಾಕಿ ಸರ್, ಆಡಿ ಆರಾಮಾಗಿ. ವಾಯ್ಸ್ ಚೆಕ್ ಮಾಡ್ಕೊಳ್ಳಿ.
ಹಲೋ. ನೀ ಬಂದು ನಿಂತಾಗ ನಿಂತು ನೀ ನಕ್ಕಾಗ ನಕ್ಕು ನೀ ಸೆಳೆದಾಗ ಸೋತೆ ನಾನಾಗ. ನೀ ಬಂದು ನಿಂತಾಗ ನಿಂತು ನೀ ನಕ್ಕಾಗ ನಕ್ಕು ನೀ ಸೆಳೆದಾಗ ಸೋತೆ ನಾನಾಗ.
ವಾಸಂತಿ ನಲಿದಾಗ ವಾಸಂತಿ ನಲಿದಾಗ ಹಸಿರುಟ್ಟು ನಗುವಾಗ ವನದೇವಿ ಅಡಿ ಮೇಲೆ ಅಡಿಯಿಟ್ಟು ಬರುವಾಗ ಮುಗಿಲೊಂದು ಕರೆದಾಗ ನವಿಲೊಂದು ಮೆರೆದಾಗ ಒಡಲಲ್ಲಿ ಹೊಸದೊಂದು ನವಜೀವ ಬಂದಾಗ ಕೈ ಕೈ ಸೋಕಾಗ ಮನವೆರಡು ಬೆರೆತಾಗ ಮಿಡಿದಂಥ ಹೊಸರಾಗ ಅದುವೇ ಅನುರಾಗ. ಬಾರ ಬಾರ ಬಾರ.
ಜೇನಂತ ಮಾತಲ್ಲಿ ಜೇನಂಥ ಮಾತಲ್ಲಿ ಕುಡಿಗಣ್ಣ ಸಂಚಲ್ಲಿ ನಗುವೆಂಬ ಹೂಚಲ್ಲಿ ನಿಂತೇ ನೀ ಮನದಲ್ಲಿ, ಎದುರಾದೆ ಹಗಲಲ್ಲಿ ಮರೆಯಾದೆ ಇರುಳಲ್ಲಿ, ನೀ ತಂದ ನೋವಿಗೆ ಕೊನೆಯಲ್ಲಿ ಮೊದಲಲ್ಲಿ ಬಲು ದೂರ ನೀ ಹೋಗೆ ನಾ ತಾಳೆ ಈ ಬೇಗೆ, ಬಾಬಾರೆ ಚೆಲುವೆ ಬಾರೇ ಚೆಲುವೆ ಬಾರ ಬಾರ ಬಾರ.
ಬಾಳೆಂಬ ಪಥದಲ್ಲಿ ಬಾಳೆಂಬ ಪಥದಲ್ಲಿ
ಒಲವೆಂಬ ರಥದಲ್ಲಿ
ಕನಸೆಲ್ಲ ನನಸಾಗಿ
ನನಸೆಲ್ಲ ಸೊಗಸಾಗಿ,
ಯುಗವೊಂದು ದಿನವಾಗಿ
ದಿನವೊಂದು ಕ್ಷಣವಾಗಿ,
ನಮ್ಮಾಸೆ ಹೂವಾಗಿ
ಇಂಪಾದ ಹಾಡಾಗಿ,
ಕಹಿಯಲ್ಲಿ ಸಿಹಿಯಲ್ಲಿ ಮಳೆಯಲ್ಲಿ ಬಿಸಿಲಲ್ಲಿ ಎಂದೆಂದು ಜೊತೆಯಾಗಿ ನಡೆವ ಒಂದಾಗಿ. ಬಾರ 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 ನೀ ಬಂದು ನಿಂತಾಗ ನಿಂತು ನೀ ನಕ್ಕಾಗ ನಕ್ಕು ನೀ ಸೆಳೆದಾಗ ಸೋತೆ ನಾನಾಗ.
ಆಹಾ
ಆಹಾ.
Thank you. Thank.